ನಲ್ಲಿ ಸದ್ಯ ಪ್ರಮುಖವಾಗಿ ಎರಡು ವಾರ್ ನಡೀತಾ ಇದೆ. ಮೊದಲನೇದು ಡಿ ಸಿ ಎಂ ವಾರ್, ಎರಡನೇದು ಸಿಎಂ ವಾರ್. ಸಿದ್ದರಾಮಯ್ಯ ಬಣ ನಾಲ್ಕು ಡಿ ಸಿ ಎಂ ಮಾಡಬೇಕು, ಸಮುದಾಯವಾರು ಡಿ ಸಿ ಎಂ ಮಾಡಬೇಕು ಅನ್ನೋ ಕೂಗುವನ್ನ ಎಬ್ಬಿಸಿದ್ದಾರೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಮತ್ತೊಂದು ಬಾಂಬ್ ಅನ್ನ ಸಿಡಿಸ್ತಾ ಇದ್ದಾರೆ. ಡಿ ಸಿ ಎಂ ಕೂಗಿಗೆ ಸಿಎಂ ಡೈನಮೈಟ್ ಇಟ್ಟಿದ್ದಾರೆ. ಅದರಲ್ಲೂ ಒಕ್ಕಲಿಗ ಸ್ವಾಮೀಜಿ ಮುಖಾಂತರವೇ ಡಿ ಕೆ ದಾಳವನ್ನ ಉರುಳಿಸಿದ್ದಾರೆ. ಹಾಗಿದ್ರೆ ಡಿ ಕೆ ಬಿಟ್ಟ ಒಕ್ಕಲಿಗ ಬ್ರಹ್ಮಾಸ್ತ್ರ ಹೇಗಿದೆ, ಸಿಎಂ ಫೈಟ್ ಹೇಗೆ ನಡೀತಾ ಇದೆ ಅಂತ ತೋರಿಸ್ತೀವಿ ನೋಡಿ.
ದಂಗಲ್, ಇದು ಅಕ್ಷರಶಃ ಸಿಎಂ ದಂಗಲ್. ರಾಜ್ಯದಲ್ಲಿ ನಡೆಯುತ್ತಿರೋ ಸಿಎಂ ಸಮರ, ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ನಡೆಯುತ್ತಿರೋ ನೇರ ನೇರ ವಾರ್. CM Siddaramaiah ಒಂದು ದಾಳ ಉರುಳಿಸುತ್ತಿದ್ರೆ ಡಿಕೆ ಶಿವಕುಮಾರ್ ಮತ್ತೊಂದು ದಾಳ ಉರುಳಿಸುತ್ತಿದ್ದಾರೆ. ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ರನ್ನ ಡಮ್ಮಿ ಮಾಡೋದಕ್ಕೆ ಹೋದ್ರೆ ಡಿಕೆ ಶಿವಕುಮಾರ್ ಸಿದ್ದು ಕುರ್ಚಿಗೆ ಡೈನಮೈಟ್ ಇಡ್ತಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಸಿದ್ದು ಮತ್ತೆ ಡಿಕೆ ಶಿವಕುಮಾರ್ ನಡುವೆ ನಡೆಯುತ್ತಿರೋ ಮುಸುಕಿನ ಯುದ್ಧ ಬಹಿರಂಗವಾಗಿದೆ. ಅಷ್ಟೇ ಯಾಕೆ, ಖುದ್ದು ಒಕ್ಕಲಿಗ ಸ್ವಾಮಿಗಳೇ ಅಖಾಡಕ್ಕೆ ಧುಮುಕಿರೋದು ಈ ಸಿಎಂ ದಂಗಲ್ ಮತ್ತಷ್ಟು ರೋಚಕತೆ ಪಡೆದುಕೊಂಡಿದೆ. ಹೆಚ್ಚುವರಿ ಡಿಸಿಎಂ ಹುದ್ದೆ ಗಲಾಟೆ ಆಯಿತು. ಇದೀಗ ಸಿಎಂ ಕುರ್ಚಿ ಗಲಾಟೆ ಜೋರು. ಪ್ರಿಯ ವೀಕ್ಷಕರೇ, ಸದ್ಯ ರಾಜ್ಯದಲ್ಲಿ ಕ್ಯಾ ಚಲ್ ರಹಾ ಹೈ ಅಂದ್ರೆ ಕುರ್ಚಿಗಾಗಿ ದಂಗಲ್ ಚಲ್ ರಹಾ ಹೈ ಅಂತ ಹೇಳಬಹುದು. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಕಾಂಗ್ರೆಸ್ನಲ್ಲಿ ಎರಡು ಬಣಗಳ ಕಿತ್ತಾಟ ನಿತ್ಯ ನಿರಂತರ ಆಗಿದೆ ಅನ್ನೋದು ಸಾಬೀತಾಗ್ತಿದೆ. ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಮುಸುಕಿನ ಗುದ್ದಾಟದಲ್ಲಿ ತೊಡಗಿದ್ದಾರೆ. ಅದರ ದೊಡ್ಡ ಝಲಕೀಗ ಬಹಿರಂಗ ವೇದಿಕೆಯಲ್ಲಿ ಹೊರಬಿದ್ದಿದೆ. ಸಿದ್ದು ಒಂದು ಬಾಣ ಹೂಡಿದ್ರೆ ಡಿಕೆ ಶಿವಕುಮಾರ್ ಒಂದು ಬಾಣ ಹೂಡುತ್ತಿದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಕುರ್ಚಿಗಾಗಿ ಬಣ ಬಡಿದಾಟ ಜೋರಾಗಿದೆ. ಈ ಬಣ ಬಡಿದಾಟಕ್ಕೆ ಒಕ್ಕಲಿಗ ಬಣ್ಣ ಬಳಿದಿರೋದ್ರಿಂದ ಈ ಬಡಿದಾಟಕ್ಕೆ ಮತ್ತಷ್ಟು ರಂಗು ಬಂದಿದೆ. ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯವಾಗಿ ಮೂರು ವಾರ್ ನಡೆಯುತ್ತಿದೆ ಅಂದ್ರೆ ತಪ್ಪಾಗೋದಿಲ್ಲ. ಮೊದಲನೆಯದ್ದು ಸಚಿವ ಸ್ಥಾನಕ್ಕಾಗಿ ಪೈಪೋಟಿ. ಇಲ್ಲಿ ಹಿರಿಯ ಶಾಸಕರು ಹಾಗೂ ಮಂತ್ರಿಗಿರಿ ವಂಚಿತರು ನಮಗೂ ಒಂದು ಅವಕಾಶ ಕೊಡಿ ಅಂತ ದುಂಬಾಲು ಬಿದ್ದಿದ್ದಾರೆ. ಅದು ಅಲ್ಲದೆ ಕೆಲಸ ಮಾಡದ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಇನ್ನೊಂದು ಕಡೆ ಹೆಚ್ಚುವರಿ ಡಿಸಿಎಂ ಕೂಗು ಸಹ ಕೇಳಿ ಬರ್ತಿದೆ. ಸಮುದಾಯಕ್ಕೆ ಒಂದು ಡಿಸಿಎಂ ಸ್ಥಾನ ಕೊಡಬೇಕು ಅಂತ ಸಚಿವರು ಕೇಳ್ತಿದ್ದಾರೆ. ಈ ಎಲ್ಲ ಕೂಗಿನ ಮಧ್ಯೆ ಹೊಸದೊಂದು ಕೂಗು ಬಹಿರಂಗವಾಗಿ ಕೇಳ್ತಿದೆ. ಆ ಕೂಗು ಬೇರೆ ಏನೂ ಅಲ್ಲ, ಡಿ ಕೆ ಶಿವಕುಮಾರ್ರನ್ನ ಸಿಎಂ ಮಾಡಬೇಕು.
ಸಂಗತಿ.
ದಯವಿಟ್ಟು ಎಲ್ಲರೂ ಮುಖ್ಯಮಂತ್ರಿಗಳಾಗಿ ತಮ್ಮ ತಮ್ಮ ಅಧಿಕಾರವನ್ನು ಸ್ವಾದ ಮಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ ಡಿ ಕೆ ಶಿವಕುಮಾರ್ರವರಿಗೆ ಅಧಿಕಾರ ಬಿಟ್ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥ. ಯಾಕೆಂದರೆ ಸಿದ್ದರಾಮಯ್ಯನವ್ರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೇ ಇದ್ದರೆ ಆಗೋದಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಕೊನೆಯದಾಗಿ ಹೇಳ್ತಕ್ಕಂಥದ್ದು. ನಿಮ್ಮೆಲ್ರಿಗೂ ಆ ಭಗವತಿ ಭುವನೇಶ್ವರಿ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಮಂಗಳವನ್ನು ಉಂಟು ಮಾಡಲಿ, ಎಲ್ಲರೂ ಸಮೃದ್ಧಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕುವಂತೆ ಆಗಲಿ ಅಂತ ಹಾರೈಸ್ತೀನಿ.
ಕಂಠೀರವ ಶಿವಕುಮಾರ್ ಸಿಎಂ ಸ್ಥಾನದ ಮೇಲೆ ಕಣ್ಣು ಇಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯ ಬಿಟ್ಟುಕೊಡಲು ಸಿದ್ಧ ಇಲ್ಲ. ಅದು ಅಲ್ಲದೆ ಡಿಕೆ ಶಿವಕುಮಾರ್ ಶಕ್ತಿಯನ್ನ ಕುಂದಿಸೋದಕ್ಕೆ ಪ್ರಯತ್ನ ಪಡುತ್ತಿದ್ದಾರೆ. ಇದು ಅರಿತಿರೋ ಡಿಕೆ ಶಿವಕುಮಾರ್ ಈ ರೀತಿಯ ದಾಳ ಉರುಳಿಸಿದ್ದಾರೆ. ಅದು ಅಲ್ಲದೆ ಒಕ್ಕಲಿಗ ಸ್ವಾಮೀಜಿ ಬಾಯಿಯಲ್ಲಿಯೇ ಡಿಕೆಗೆ ಸ್ಥಾನ ಬಿಟ್ಟುಕೊಡ್ಬೇಕು ಅಂತ ಹೇಳಿಸಿದ್ದಾರೆ. ಇದು ಸಿದ್ದು ಹೊಟ್ಟೆಯಲ್ಲಿ ಬೆಂಕಿ ಹಾಕಿದ್ದು ಸುಳ್ಳಲ್ಲ. ಮೇಲ್ನೋಟಕ್ಕೆ ಸಿದ್ದು ಶಾಂತಚಿತ್ತರಂತೆ ಕಂಡುಬಂದ್ರೂ ಒಳಗೊಳಗೆ ಬೆಂಕಿಯಲ್ಲಿ ಬಿದ್ದು ಬೇಯುತ್ತಿದ್ದದ್ದು ಮುಖಭಾವದಲ್ಲೇ ಕಾಣುತ್ತಿತ್ತು. ಸಿಎಂ ಬದಲಾವಣೆ ಬಗ್ಗೆ ಹೇಳಿದ್ದೇನು ಸಿದ್ದರಾಮಯ್ಯ?
ಸ್ವಾಮೀಜಿ ಮಾತಿಗೆ ಬೇರೆಯದ್ದೇ ಉತ್ತರ ಕೊಟ್ಟ ಡಿಕೆ. ಚಂದ್ರಶೇಖರ ಸ್ವಾಮೀಜಿ ಮಾತಿಗೆ ಇಡೀ ಸಭೆ ದೊಡ್ಡ ಮಟ್ಟದಲ್ಲಿ ಚಪ್ಪಾಳೆ ತಟ್ಟಿತ್ತು. ಇದಕ್ಕೆ ಕಾರಣ ಸಭೆಯಲ್ಲಿದ್ದ ಒಕ್ಕಲಿಗ ಸಮಾಜ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದೇ ವಿಚಾರವಾಗಿ ನಿಮ್ಮ republic kannada ಸ್ವಾಮೀಜಿಯನ್ನ ಮಾತನಾಡಿಸಿತ್ತು. ಆಗ ಒಕ್ಕಲಿಗ ಸ್ವಾಮೀಜಿಗಳು ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಎಲ್ಲರಿಗೂ ಚಾನ್ಸ್ ಕೊಡಬೇಕು ಅಂತ ಸ್ವಾಮೀಜಿ ಹೇಳಿದ್ದಾರೆ.
ಈಗಿರೋ ಸಿ ಎಮ್ಮು ಆಗಲೇ ಅನುಭವ ಅನುಭವಿಸಿರೋದ್ರಿಂದ ಎಲ್ಲರಿಗೂ ಸಿಗಬೇಕಲ್ವ? ಒಬ್ಬರೇ ಎಲ್ಲ ತಿನ್ಕೊಂಡಿದ್ರೆ ಇನ್ನು ಎಲ್ಲರೂ ಹೇಗೆ ಅನುಭವಿಸೋದು? ಈಗ ಸದಾನಂದ ಗೌಡ್ರಾದರು, ಕುಮಾರಸ್ವಾಮಿ ಆದರು, ಎಲ್ಲರೂ ಆದರು. ಈಗ ಡಿ ಕೆ ಒಬ್ಬರು ಆಗಿಲ್ಲ, ಈಗ ಸಿದ್ದರಾಮಯ್ಯನವರು ಆದರು. ಇವರು ಆಗಬೇಕು ಅಂತ ನಮ್ಮ ಮನ. ಭಗವಂತನ ನೋಡೋಣ. ಈಗ ನಮ್ಮ ನಮ್ಮ ಅಭಿಪ್ರಾಯ, ಡಿ ಕೆ ಶಿವಕುಮಾರ್ ಅವರು ಕಷ್ಟಪಟ್ಟಿರೋದ್ರಿಂದ ಅವರಿಗೆ ಅದು ಸಿಗಬೇಕಾದದ್ದು ಧರ್ಮ.
ಈಗ ಆಲ್ರೆಡಿ ಅಧ್ಯಕ್ಷರಾಗಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷ.
ಹೌದು, ಆಗಿದ್ದಾರೆ.
ಡಿ ಸಿ ಎಂ ಕೂಡ ಆಗಿದ್ದಾರೆ.
ಡಿ ಸಿ ಎಮ್ ಅದೆಲ್ಲ ಯಾವುದು ಎಲ್ಲ ಡಿ ಸಿ ಎಮ್ ಆಗ್ಬೋದು. ಡಿ ಸಿ ಎಮ್ ಆಗಿಬಿಟ್ರೆ ಏನಾಗ ಬರುತ್ತೆ? ಅಧ್ಯಕ್ಷ ಆಗಿರೋದು ಒಂದು ಇದು. ಇವರು ಮುಖ್ಯಮಂತ್ರಿ ಆಗಿಬಿಟ್ಟು ಡಿ ಅಧ್ಯಕ್ಷ ಯಾರಾದರೂ ಆಗಲಿ ಬಿಡಿ.
ಚಂದ್ರಶೇಖರ ಸ್ವಾಮೀಜಿ ಈ ರೀತಿಯ ಮಾತು ಹೇಳುತ್ತಿದ್ದಂತೆ ಸಿದ್ದುಗೆ ಇರುಸು ಮುರುಸು ತಂದಿದ್ದು ಸುಳ್ಳಲ್ಲ. ಎಷ್ಟು ದಿನಗಳ ಕಾಲ ಸಿದ್ದು ಹಿಂದೆಯಿಂದ ಸಿಎಂ ಬದಲಾವಣೆ ಕೂಗು ಕೇಳಿ ಬರ್ತಿತ್ತು. ಆದ್ರೀಗ ಸಿದ್ದರಾಮಯ್ಯ ಮುಂದೆಗೆ, ಅದರಲ್ಲೂ ಬಹಿರಂಗವಾಗಿ ಚಾನ್ಸ್ ಬಿಟ್ಟುಕೊಡಿ ಅನ್ನೋ ಮಾತು ಕೇಳಿಬಂದಿದೆ. ಅದರಲ್ಲೂ ಸ್ವಾಮೀಜಿಯೊಬ್ಬರು ಒಕ್ಕಲಿಗ ದಾಳ ಉರುಳಿಸಿದ್ದಾರೆ. ಇದು ಸಿದ್ದುಗೆ ಪೆಟ್ಟು ಕೊಟ್ಟಿರೋದು ಸುಳ್ಳಲ್ಲ.
Congress party is high command party, ಗೊತ್ತಾಯ್ತಾ? ಇದು sir in the democracy high command ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಆ ಥರ ನಡ್ಕೊಳ್ಳೋದು. ನಡ್ರಿ. High command ultimately high command high command ಏನ್ ತೀರ್ಮಾನ ಮಾಡ್ತದೆ ಹಂಗೆ.
ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಸ್ವಾಮೀಜಿ ಮಾತು ಕೇಳಿ ಹಿರಿ ಹಿರಿ ಹಿಗ್ಗಿರೋದು ಸುಳ್ಳಲ್ಲ. ಯಾಕಂದ್ರೆ ಇಲ್ಲಿ ಪಕ್ಕಾ ಪೊಲಿಟಿಕಲ್ ಗೇಮ್ ನಡೆಯುತ್ತಿದೆ. ಸಿದ್ದು ಒಂದು ದಾಳ ಹಾಕಿದ್ರೆ ಡಿಕೆ ಒಂದು ದಾಳ ಹಾಕ್ತಿದ್ದಾರೆ. ಸದ್ಯ ಒಕ್ಕಲಿಗ ಸ್ವಾಮೀಜಿಗಳು ಪಿಚ್ಗೆ ಇಳಿದು ಬ್ಯಾಟ್ ಬೀಸಿರೋದ್ರಿಂದ ಈ ಆಟ ಬೇರೆಯದ್ದೇ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆ ಇದೆ.
ಏ ಹೇಳಾಯ್ತಲ್ಲಪ್ಪ,
ಒಂದು ಹೇಳಿ ಸರ್, ರಿಯಾಕ್ಷನ್.
ಸಿ ಎಂ ಬರ್ತಾ ಇದ್ದಾರೆ.
ಅಲ್ಲ, ನೀವೊಂದು ಮಾತು ಹೇಳಿ ಸರ್.
ನಾವು ಎಲ್ಲ ಹೊಸ ಎಂ ಪಿಗಳಿಗೆ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇಬ್ರು ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಡಿ ಕೆ ಶಿವಕುಮಾರ್ ಮುಖದಲ್ಲಿ ಮಂದಹಾಸ ಕಾಣುತ್ತಿದೆ. ಇದೇ ಕಾರಣಕ್ಕೆ ನಮ್ಮ ಪ್ರತಿನಿಧಿ ಸ್ವಾಮೀಜಿ ಮಾತಿನ ಮರ್ಮದ ಬಗ್ಗೆ ಕೇಳಿದಾಗ ಡಿ ಕೆ ಶಿವಕುಮಾರ್ ಬೇರೆಯದ್ದೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೆಹಲಿಗೆ ಹೋಗುತ್ತೇವೆ, ಸಚಿವ ಸಂಪುಟದ ಬಗ್ಗೆ ಮಾತನಾಡುತ್ತೇವೆ ಅಂತ ಅಷ್ಟೇ ಪ್ರತಿಕ್ರಿಯಿಸಿ ಸುಮ್ಮನಾಗಿದ್ದಾರೆ. ಆದ್ರೆ ಒಂದಂತೂ ಸತ್ಯ, ಡಿಕೆ ಆಟ ಇಷ್ಟಕ್ಕೆ ನಿಲ್ಲೋದಿಲ್ಲ. ಹಾಗಂತ ಸಿದ್ದು ಆಟ ಖತಮಾಯ್ತಾ ಅಂತ ಭಾವಿಸಬೇಕಾಗಿಲ್ಲ. ಡಿಕೆ ಕೊಟ್ಟಿರೋ ಕೌಂಟರ್ಗೆ ಸಿದ್ದು ಕೂಡ ಕೌಂಟರ್ ಕೊಡೋದಕ್ಕೆ ಕಾಯುತ್ತಾ ಇದ್ದಾರೆ. ಆರಂಭದಿಂದಲೂ ಕುರ್ಚಿ ಮೇಲೆ ಡಿಕೆ ಕಣ್ಣು.
ಬಣ ಬಡಿದಾಟದಲ್ಲಿ ಗೆಲ್ಲೋದು ಯಾರು? ಪ್ರಿಯ ವೀಕ್ಷಕರೇ, ನಿಮಗೆ ಒಂದು ವಿಚಾರ ಗೊತ್ತಿರಲಿ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಈ ಸಿಎಂ ದಂಗಲ್ ಕೇಳಿ ಬರ್ತಾನೆ ಇದೆ. ಸಿಎಂ ಆಯ್ಕೆಯ ವಿಚಾರದಲ್ಲಿಯೇ ಕಾಂಗ್ರೆಸ್ಗೆ ದೊಡ್ಡ ತಲೆನೋವಾಗಿತ್ತು. ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನ ಬಿಟ್ಟು ಕೊಡೋದಿಲ್ಲ ಅಂತ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಕುಳಿತಿದ್ರು. ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಮಾತುಕತೆ ನಡೆದು ಸಿದ್ದು ಸಿಎಂ ಆದ್ರೂ ಹಾಗೆ ಡಿಕೆ ಶಿವಕುಮಾರ್ ಡಿಸಿಎಂ ಆದ್ರು. ಆಗಲೇ ಸಿಎಂ ವಿಚಾರದಲ್ಲಿ ಎರಡೂವರೆ ವರ್ಷ ಒಪ್ಪಂದ ಆಗಿದೆ ಅನ್ನೋ ಮಾತು ಕೇಳಿಬಂದಿತ್ತು. ಆದ್ರೀಗ ದಿನ ಹತ್ತಿರ ಬರುತ್ತಿದ್ದಂತೆ ಸಿಎಂ ಬದಲಾವಣೆ ಮಾತುಗಳು ಗಟ್ಟಿಯಾಗುತ್ತಿವೆ. ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಹೊಸದೇನೂ ಅಲ್ಲ. ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಬಣ ಮತ್ತು ಡಿಕೆ ಶಿವಕುಮಾರ್ ಬಣ ಆಕ್ಟಿವ್ ಆಗಿದೆ. ಒಂದು ಕಡೆ ಸಿದ್ದರಾಮಯ್ಯ ಬಣ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳುತ್ತಿದೆ. ಅಷ್ಟು ಮಾತ್ರವಲ್ಲ, ಡಿಕೆ ಶಿವಕುಮಾರ್ ಶಕ್ತಿಯನ್ನ ಕುಂದಿಸೋ ಪ್ರಯತ್ನ ಮಾಡುತ್ತಿದೆ. ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಸಿದ್ದು ಬಣ ಕೇಳುತ್ತಿದೆ. ಅದು ಅಲ್ಲದೆ ಹೆಚ್ಚುವರಿಯಾಗಿ ಡಿಸಿಎಂ ನೇಮಕ ಮಾಡಬೇಕು ಅಂತ ಒತ್ತಾಯ ಮಾಡುತ್ತಿದೆ. ಇದು ಡಿಕೆ ಬಣಕ್ಕೆ ತಲೆನೋವಾಗಿ ಪರಿಣಮಿಸುತ್ತಿದೆ. ಸಿದ್ದು ಬಣದ ಈ ದಾಳಕ್ಕೆ ಸದ್ಯ ಡಿಕೆ ಶಿವಕುಮಾರ್ ಒಕ್ಕಲಿಗ ಬ್ರಹ್ಮಾಸ್ತ್ರ ಬಿಟ್ಟಿದ್ದಾರೆ. ನಾಲ್ಕು ಡಿಸಿಎಂ ಕೂಗಿಗೆ ಬಂಡೆ ಸಿಎಂ ಡೈನಮೈಟ್. ಡಿಕೆ ಶಿವಕುಮಾರ್ ಏಟಿಗೆ ಸಿದ್ದು ಬಣ ತೊತ್ತರ. ಒಂದು ವೇಳೆ ಹೆಚ್ಚುವರಿ ಡಿಸಿಎಂ ಮಾಡಿದ್ದೇ ಆದಲ್ಲಿ ಡಿಕೆ ಶಿವಕುಮಾರ್ ಪವರ್ ಕಮ್ಮಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅದು ಅಲ್ಲದೆ ಕೆಎನ್ ರಾಜಣ್ಣ ಸೇರಿದಂತೆ ಹಲವು ನಾಯಕರು ಹೆಚ್ಚು ಡಿಸಿಎಂಗಾಗಿ ಬೇಡಿಕೆ ಇಟ್ಟಿದ್ದಾರೆ. ಈಗಾಗಲೇ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಗೆ ತೆರಳಿದ್ದಾರೆ. ಇತರ ನಾಯಕರು ಹೈಕಮಾಂಡ್ ಭೇಟಿಯಾಗುವ ಸಾಧ್ಯತೆ ಇದೆ. ಡಿಸಿಎಂ ಹುದ್ದೆ ವಿಚಾರವಾಗಿ ಲೋಕಸಭೆ ಚುನಾವಣೆ ಬಳಿಕ ಚರ್ಚಿಸೋಣ ಎಂದು ವರಿಷ್ಠರು ಕಾಂಗ್ರೆಸ್ ನಾಯಕರಿಗೆ ತಿಳಿಸಿದ್ದರು. ಈ ಹಿನ್ನೆಲೆಯಲ್ಲಿ ವರಿಷ್ಠರ ಭೇಟಿಗೆ ಸತೀಶ್ ಹಾಗೂ ಬಣ ಯತ್ನಿಸುತ್ತಿದೆ. ಸಹಕಾರಿ ಸಚಿವ ರಾಜಣ್ಣ ಇದೀಗ ಹೆಚ್ಚುವರಿ ಡಿಸಿಎಂ ಸ್ಥಾನದ ಬೇಡಿಕೆ ಇಟ್ಟಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಮೂವರಿಗೆ ಡಿಸಿಎಂ ಸ್ಥಾನ ನೀಡಿದರೆ ಅದು ಅನುಕೂಲವಾಗಲಿದೆ ಎಂಬುದು ರಾಜಣ್ಣರ ವಾದ. ಇದೇ ವಾದವನ್ನ ಕಾಂಗ್ರೆಸ್ನ ಇತರೆ ನಾಯಕರು ಮುಂದೆ ಇಡುತ್ತಿದ್ದಾರೆ.
ನೀವು ಸಿ- ಇದೇ ಪ್ರಶ್ನೆ ಸಿದ್ದರಾಮಯ್ಯವ್ರಿಗೆ ಕೇಳಬೇಕು. ಅವ್ರು ಕೇಳಿದ್ದಾರೆ ಬಿಟ್ಕೊಡ್ತೀರಾ ಅಂತ ಅವ್ರಿಗೆ ನೀವು ಕೇಳಬೇಕು. ನನಗೆ ಕೇಳಿದ್ರೆ ಯಾರು ಬಿಟ್ಕೊಡೋಕೆ ಹೋಗ್ತಾರೆ ನಡೀರಿ, ಅವ್ರು ಕೇಳಿದ ಕ್ಷಣಕ್ಕೆ ಬಿಡೋಕ್ಕಾಗ್ತಿತ್ತ? ಈಗ ಅವ್ರ ಸ್ವಾಮಿಗಳ ಜಾಗ ಬಿಟ್ಕೊಡ್ಲಪ್ಪ ನನಗೆ, ನಾನೇ ಸ್ವಾಮಿ ಆಗ್ಬಿಡ್ತೀನಿ, ಬಿಟ್ಕೊಡ್ತಾರೆ ಕೇಳಿ. ಸುಮ್ಮನೆ ಅವೆಲ್ಲ ಆಗುವಂಥದ್ದು ಹೇಳಿದ್ರೆ ನಡೀತದೆ, ಆಗದಿರೋ ಈಗ ಸ್ವಾಮಿಗಳು ಎಸ್ ನಾಳೆಯಿಂದ ನಾನು ಬೇಕಾದ್ರೆ ಕಾವಿ ಬಟ್ಟೆ ಹಾಕ್ಕೊಂಡು ತಂದು ಬಿಟ್ಕೊಡ್ತಾರಾ? ಅವರು ಬಿಟ್ಕೊಡಲ್ಲ, ಇವರು ಬಿಟ್ಕೊಡಲ್ಲ, ನಡೀರಿ.
ಡಿಸಿಎಂ ಸ್ಥಾನಕ್ಕಾಗಿ ಸಾಕಷ್ಟು ಮಂದಿ ಆಕಾಂಕ್ಷಿಗಳು ಇದ್ದಾರೆ. ಈ ಪೈಕಿ ಎಸ್ಸಿ ಕೋಟಾದಡಿ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಮೊದಲ ಸಾಲಿನಲ್ಲಿ ಪರಮೇಶ್ವರ್ ನಿಂತಿದ್ರು. ಹಾಗೆ ಲಿಂಗಾಯತ ಕೋಟಾದಡಿ ಎಂಬಿ ಪಾಟೀಲ್ ಮುಂಚೂಣಿಯಲ್ಲಿದ್ದಾರೆ. ಅಲ್ಪಸಂಖ್ಯಾತ ಕೋಟಾದಡಿ ಜಮೀರ್ ಅಹಮದ್ ಖಾನ್ ಇದ್ರೆ ಎಸ್ಟಿ ಸಮುದಾಯದಿಂದ ಸತೀಶ್ ಜಾರಕಿಹೊಳಿ ದೆಹಲಿ ಮಟ್ಟದಲ್ಲಿ ಕಸರತ್ತು ನಡೆಸುತ್ತಿದ್ದಾರೆ. ಹಾಗೆ ಎಸ್ಟಿ ಕೋಟಾದಡಿ ಕೆಎನ್ ರಾಜಣ್ಣ ಈ ಕೂಗಿಗೆ ಮತ್ತಷ್ಟು ಬಲ ತುಂಬುತ್ತಿದ್ದಾರೆ. ಇನ್ನು ರೆಡ್ಡಿ ಕೋಟಾದ ಅಡಿಯಲ್ಲಿ ಹಿರಿಯ ರಾಜಕಾರಣಿ ರಾಮಲಿಂಗಾರೆಡ್ಡಿ ಡಿಸಿಎಂ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಇದಕ್ಕೆ ಡಿಕೆ ಶಿವಕುಮಾರ್ ಒಕ್ಕಲಿಗ ಡೈನಮೈಟ್ ಇಟ್ಟಿದ್ದಾರೆ.
ತಾನೇ ಸ್ವಾಮೀಜಿಯವರು ಆಯಿತು, ಅದು ಒಂದು ಕಾಲ ಬರುತ್ತೆ. ಬಟ್ ಹೈಕಮಾಂಡು ಶಾಸಕರು ತೀರ್ಮಾನ ಮಾಡುವಂಥದ್ದು. ಸ್ವಾಮೀಜಿಯವರು ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗೋದಂತಿತ್ತು, ಆದ್ರೆ ಇವಾಗಲೇ ಕೊಡ್ಬೇಕಂತ ಅವ್ರು ಹೇಳಿದ್ದಾರೆ ಸರ್ ಸ್ವಾಮೀಜಿಯವರು.
ಅದನ್ನು ಅದೆಲ್ಲ ನಮಗೆ ಒಂದು ಪಕ್ಷ ಇದೆ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ಅದನ್ನು ಮೀರಿದಂಥ ಶಾಸಕರಿದ್ದಾರೆ. ಸೊ ಎರಡು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ ಒಂದು ವರ್ಷಕ್ಕೋ ಅದೆಲ್ಲ ತೀರ್ಮಾನ ಮಾಡೋದು ಆ ವೇದಿಕೆಯಲ್ಲಿ ಮುಖ್ಯಮಂತ್ರಿಯವ್ರನ್ನ ಇದನ್ನು.
ಸರ್,
ಈಗ ಸ್ವಾಮೀಜಿಯವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ನೀವು ಡಿಸಿಎಂ ಕೇಳಿದ್ರೆ ನಾನು ಸಿಎಂ ಕೇಳ್ತೀನಿ. ಹೇಗಿದೆ ಡಿಕೆ ಶಿವಕುಮಾರ್ ಕೊಟ್ಟ ಏಟು? ಕಾಂಗ್ರೆಸ್ನಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋ ಅಲಿಖಿತ ನಿಯಮ ಕೂಡ ಇದೆ. ಈ ನಿಯಮ ಪಾಲಿಸಬೇಕು ಅಂತ ಸಿದ್ದರಾಮಯ್ಯ ಬಣ ಆಗ್ರಹಿಸುತ್ತಿದೆ. ಆದ್ದರಿಂದಲೇ ಡಿಕೆ ಶಿವಕುಮಾರ್ ಜೊತೆಯಲ್ಲಿ ಹೆಚ್ಚುವರಿ ಡಿಸಿಎಂ ಮಾಡಬೇಕು ಅನ್ನೋ ಆಗ್ರಹ ಕೇಳಿಬರ್ತಿದೆ. ಅದು ಅಲ್ಲದೆ ಡಿಕೆ ಶಿವಕುಮಾರ್ ಒಂದು ಕಡೆ ಡಿಸಿಎಂ ಆಗಿದ್ದಾರೆ, ಹಾಗೆ ಕೆಪಿಸಿಸಿ ಅಧ್ಯಕ್ಷ ಕೂಡ ಆಗಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನನಗೆ ಬೇಕು ಅಂತ ಕೆಎನ್ ರಾಜಣ್ಣ ಆಗ್ರಹಿಸುತ್ತಿದ್ದಾರೆ. ಜೊತೆಗೆ ಹೆಚ್ಚುವರಿ ಡಿಸಿಎಂ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಇದು ಕಾಂಗ್ರೆಸ್ನಲ್ಲೇ ಬೆಂಕಿ ಹೊತ್ತಿಕೊಳ್ಳುವಂತೆ ಮಾಡಿದೆ. ಸಿದ್ದು ಬಣ ಡಿಸಿಎಂ ಹುದ್ದೆ ಕೇಳಿದ್ರೆ ನಾನು ಸಿಎಂ ಪಟ್ಟ ಕೇಳ್ತೀನಿ ಅನ್ನೋ ರೀತಿಯಲ್ಲಿ ಡಿಕೆ ಶಿವಕುಮಾರ್ ದಾಳ ಉರುಳಿಸಿದ್ದಾರೆ. ಅದು ಅಲ್ಲದೆ ಒಕ್ಕಲಿಗರ ಅಸ್ಮಿತೆಯನ್ನ ಕೆರಳಿಸುವ ಕೆಲಸ ಮಾಡಿದ್ದಾರೆ. ಒಕ್ಕಲಿಗರಲ್ಲಿ ದೇವೇಗೌಡರು ಸಿಎಂ ಆಗಿ ಪಿಎಂ ಆದ್ರು, ಕುಮಾರಸ್ವಾಮಿ ಸಿಎಂ ಆದ್ರು, ಸದಾನಂದಗೌಡ ಕೂಡ ಸಿಎಂ ಆದ್ರು. ಆದ್ರೆ ಸಿಎಂ ಆಗದೇ ಇರೋದ್ರಲ್ಲಿ ಡಿಕೆ ಶಿವಕುಮಾರ್ ಮಾತ್ರ. ಹೀಗಾಗಿ ಅವರಿಗೂ ಒಂದು ಚಾನ್ಸ್ ಕೊಡಿಸಿ ಅನ್ನೋ ಮಾತುಗಳನ್ನ ಹೇಳಿಸಿದ್ದಾರೆ. ಇದು ಕಾಂಗ್ರೆಸ್ನಲ್ಲಿ ಮಾತ್ರವಲ್ಲದೆ ಒಕ್ಕಲಿಗರ ಮೇಲೂ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಒಟ್ಟಾರೆ ಸಿದ್ದು ಬಣ ಡಿಕೆ ಶಿವಕುಮಾರ್ ಮೇಲೆ ಅಸ್ತ್ರ ಹೂಡಿದ್ರೆ ಡಿಕೆ ಶಿವಕುಮಾರ್ ಸಿದ್ದು ಮತ್ತು ಸಂಗಡಿಗರ ಮೇಲೆ ಸಿಎಂ ಬ್ರಹ್ಮಾಸ್ತ್ರವನ್ನ ಹೂಡಿದ್ದಾರೆ. ಈ ರಾಜಕೀಯ ಬೆಳವಣಿಗೆ ಮುಂದಿನ ದಿನದಲ್ಲಿ ಯಾವ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಕಳೆದ ಕೆಲವು ದಿನಗಳಿಂದ ಸಿದ್ದು ಬೆಂಬಲಿಗರು ಹೆಚ್ಚುವರಿ ಡಿಸಿಎಂಗಾಗಿ ಬೇಡಿಕೆ ಇಡ್ತಾ ಬಂದಿದ್ರು. ಅದು ಅಲ್ಲದೆ ಡಿ ಕೆ ಶಿವಕುಮಾರ್ ಶಕ್ತಿ ಕುಂದಿಸುವ ಪ್ರಯತ್ನ ಮಾಡಿದ್ರು. ಸಿದ್ದು ಸಂಗಡಿಗರ ಆಟಕ್ಕೆ ಡಿಕೆ ಸಖತ್ ತಿರುಗೇಟು ಕೊಟ್ಟಿದ್ದಾರೆ. ಇದೇ ಹೊತ್ತಿನ ಬರ್ನಿಂಗ್ ಸ್ಟೋರಿ ವಿಶೇಷ. ನೋಡ್ತಾ ಇರಿ republic kannada, ಇದು